ಪ್ರತಿಷ್ಠಾಪನೆ ಆಯಿತು. ಇಡೀ ಜಗತ್ತಿಗೆ ಬಾಲರಾಮನ ಮೂರ್ತಿ ಬಹಳ ಗಮನ ಸೆಳೀತಾ ಇತ್ತು. ಅದರ ಕೀರ್ತಿ ಅಂತ ಹೇಳಿದರೆ ಕರ್ನಾಟಕ. ಅದರ ಶಿಲ್ಪಿಗೆ ನಮ್ಮ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ,
ಸರ್ ನಮಸ್ತೆ ಸರ್.
ಹೇಗಿದ್ದೀರಿ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಓಕೆ, ಇವತ್ತು ಧ್ವಜಾರೋಹಣ ನಡೀತಾ ಇದೆ. ಇವತ್ತಿನ ಸಂದರ್ಭವನ್ನು ಹೇಗೆ ನೀವು ವಿಶೇಷವಾಗಿ ಕಾಣ್ತೀರಿ ಅಂತ ಹೇಳಿ.
ಸರ್, ಇದು ಬಹಳ ಮುಖ್ಯವಾದ ದಿನ ಅಂತ ನಾನು ಪರಿಗಣಿಸ್ತೀನಿ.
ಓಕೆ.
ಪ್ರಪಂಚಾದ್ಯಂತ ರಾಮ ಭಕ್ತರಿಗೆ ರಾಮ ದೇವಸ್ಥಾನ ಪೂರ್ಣಗೊಂಡಿದೆ ಅಂತ ಒಂದು ವಿಷಯನ ತಿಳಿಸ್ಬೇಕಾಗಿತ್ತು.
ಹ್ಞೂ ಹ್ಞೂ
ಅದನ್ನು ತಿಳಿಸುವಂಥ ಕಾರ್ಯ ಆಗ್ತಾಯಿದೆ.
ಹ್ಞೂ
ರಾಮರು ಹುಟ್ಟಿದ ಜಾಗದಲ್ಲಿ ಅವರ ವಾಸಿಸುವಂಥ ಈ ದೇವಸ್ಥಾನ ನಿರ್ಮಾಣ ಆಗಿದೆ, ಪೂರ್ಣಗೊಂಡಿದೆ ಅಂತ ಹೇಳುವಂಥ ಸಮಯ.
ಹ್ಞೂ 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 ಹ್ಞೂ
ನಾವೆಲ್ಲರೂ ಹೆಮ್ಮೆ ಪಡುವಂಥ ಸಮಯ.
ಹ್ಞೂ
ಯಾಕಂದರೆ ಇದಕ್ಕಾಗಿ ಭಾಳಷ್ಟು ತ್ಯಾಗಗಳು, ಹೋರಾಟಗಳು, ಭಾಳಷ್ಟು ಸಮಯನೂ ಸಹ ತೆಗೆದುಕೊಂಡಂಥ ವಿಷಯ, 500 ವರ್ಷಗಳ ಕಾಲ.
ಹ್ಞೂ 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 ಜೊತೆಗೆ ಇಡೀ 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 ಜಗತ್ತಿನ ಹಿಂದೂಗಳೆಲ್ಲ, ಜೊತೆಗೆ ಇಡೀ ಭಾರತೀಯರೆಲ್ಲರೂ ಕೂಡ ಕಾಯ್ತಾ ಇದ್ರು, ಈ ಕ್ಷಣಕ್ಕೋಸ್ಕರನೇ ಕಾಯ್ತಾ ಇದ್ರು.
ಆದರೆ ಇವತ್ತು ಅದೆಲ್ಲದಕ್ಕೂ ತೆರೆ ಬಿದ್ದಿದೆ.
ಅದೊಂದು ಕನಸು, ಬಹಳ ವರ್ಷಗಳ ಕನಸು ಇವತ್ತು ನನಸಾಗಿದೆ.
ಹೌದು,
ಇದೊಂದು ಸಾರ್ಥಕ ಕ್ಷಣ ಅಂತ ಭಾವಿಸ್ಬೋದಲ್ವಾ ಇವತ್ತಿನ ದಿನ?
ನಿಜವಾಗ್ಲೂ ಸರ್, ಇದು ತುಂಬ ಸಾರ್ಥಕವಾದ ದಿನ ಅಂತಲೇ ಹೇಳ್ಬೋದು. ನಮ್ಮ ಏನಂತೀವಿ ಪುಣ್ಯಕ್ಷೇತ್ರಗಳಲ್ಲಿ ಈಗ ಅಯೋಧ್ಯೆನೂ ಒಂದು ಪುಣ್ಯಕ್ಷೇತ್ರವಾಗಿ ನಮಗೆ ಮಾರ್ಪಾಡಾಗಿದೆ.
ಹ್ಞೂ ಹ್ಞೂ
ನೀವು ಎಲ್ಲೇ ಹೋದರೂ ಸಹ, ಯಾವುದೇ ಗ್ರಾಮಕ್ಕೆ ಹೋಗಿ, ಯಾವುದೇ ದೇಶಕ್ಕೆ ಹೋಗಿ, ಎಲ್ಲೇ ಹೋದರೂ ಸಹ ಪ್ರತಿಯೊಬ್ಬರು ಭಾರತೀಯರು ಎರಡು ವಿಷಯನ ಹೇಳ್ತಾರೆ.
ಹ್ಞೂ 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 ಹ್ಞೂ
ಒಂದು, ಅಯೋಧ್ಯೆ ನೋಡಿದ್ದೀನಿ ಅಂತ. ಇನ್ನೊಂದು, ನಾವು ಅಯೋಧ್ಯೆನ ಈಗ ಹೋಗಿ ನೋಡಬೇಕು, ಯಾವಾಗ ಸಮಯ ಭಗವಂತ ಕರ್ಸ್ಕೊಂತಾನೋ ಗೊತ್ತಿಲ್ಲ.
ಹ್ಞೂ
ಈ ಎರಡು ಮಾತನ್ನ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ತೀನಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಇವತ್ತು ಪೂರ್ಣಗೊಂಡಿರೋದು ನಮ್ಮೆಲ್ಲ ರಾಮ ಭಕ್ತರಿಗೂ ತುಂಬ ಸಂತಸದ ವಿಷಯ.
ಹ್ಞೂ
ಈ ವಿಷಯ ಈ ಮುಖಾಂತರ ರಾಮರು ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ರಾಮ ಮಂದಿರದ ಮೂಲಕ ಪರಿಕಲ್ಪನೆ ಏನಿತ್ತು ಹೀಗೆ ಇತ್ತು ಅಂತ ಹೇಳಿ, ಯಾಕಂತ ಹೇಳಿದರೆ ಆ ದೇವಸ್ಥಾನ ಹೇಗಿತ್ತು ಅದರ ಮರು ಸೃಷ್ಟಿ ಮಾಡಬೇಕಾದ್ರೆ ಅದರ ಮೂಲ ತತ್ವವನ್ನು ನಾವು ಕಳೆದುಕೊಳ್ಬಾರ್ದು, ಮೂಲ ಸ್ವರೂಪವನ್ನು ಕಳೆದುಕೊಳ್ಬಾರ್ದು ಅಂತ ಹೇಳಿ ನೀವು ಗಮನಿಸಿರುವ ಹಾಗೆ, ಯಾಕಂತ ಹೇಳಿದರೆ ತಾವು ಕೂಡ ಒಬ್ಬ ಶಿಲ್ಪಿ, ಹಳೆಯ ram mandir ಇತ್ತು ಅಂತ ಏನಿತ್ತಲ್ಲ, ಆ ರಾಮ ಮಂದಿರಕ್ಕೂ ಈಗ ಹೊಸದಾಗಿ ನಿರ್ಮಾಣವಾಗಿರುವಂಥ ರಾಮ ಮಂದಿರಕ್ಕೂ ಸಾಮ್ಯತೆಗಳೇನಿದೆ ಮತ್ತು ವಿಶೇಷತೆಗಳೇನಿದೆ ಅಂತ ನೀವು ಗಮನಿಸಿದ್ದಾದರೆ?
ಹೌದು, ಆ ರೀತಿ ಆದರೆ ನಮಗೆ ಹಳೆಯ ರಾಮ ಮಂದಿರ ಇದ್ದಂತಹ ಕಲ್ಲುಗಳನ್ನು ಮೊದಲು ಸಂಗ್ರಹ ಮಾಡಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಉಪಯೋಗಿಸಿದಂಥ ಕಲ್ಲು ಸಹ ಅದೇ ಕಲ್ಲನ್ನು ಬಳಸಿದ್ದಾರೆ.
ಹ್ಞೂ
ಅಲ್ಲಿ ಸಿಕ್ಕಂತಹ ಒಂದು ಗಾಂಧಾರ ಶೈಲಿಯ ಒಂದು ಏನಂತೀವಿ ಅಂದರೆ ಗಾಂಧಾರ ಶೈಲಿಯ ಅಥೆಂಟಿಸಿಟಿನೂ ಸಹ ಇಲ್ಲಿ ಕಾಪಾಡ್ಕೊಂಡಿದ್ದಾರೆ.
ವಾಸ್ತುಶಿಲ್ಪ ಓಕೆ.
ಸಾರಿ, ಗಂಗಾ ಶೈಲಿಯ ವಾಸ್ತುಶಿಲ್ಪವನ್ನು ಅವರು
ಹಾಂ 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 ಹಾಂ
ಕಾಪಾಡ್ಕೊಂಡಿದ್ದಾರೆ.
ಓಕೆ.
ಜೊತೆಗೆ ನಮ್ಮ ಈ ಒಂದು ಮುಖ್ಯ ವಾಸ್ತುಶಿಲ್ಪವನ್ನು ಮಾಡಿರೋರು ಸಹ ಸೋಂಪುರ ಫ್ಯಾಮಿಲೀಸ್.
ಹಾಂ.
ಅವರು ಸುಮಾರು 9 ತಲೆಮಾರುಗಳಿಂದ ಈ ಒಂದು ದೇವಸ್ಥಾನದ ಒಂದು ವಿನ್ಯಾಸದಲ್ಲಿ ಅವರ ಕುಟುಂಬ ಒಂದು ಕೊಡುಗೆಯನ್ನು ನೀಡಿದೆ.
ಓಕೆ. ಹ್ಞೂ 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 ಓಕೆ.
ಸೊ ಎಲ್ಲ ವಿಷಯವನ್ನು ಅಂದರೆ ಏನಾಗಿದೆ, ಟೆಕ್ನಿಕಲ್ ಆಸ್ಪೆಕ್ಟನ್ನು ನಮ್ಮ L&T ಮತ್ತು ಟಾಟಾದವ್ರು ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಡ್ಮಿನಿಸ್ಟ್ರೇಟಿವ್ ಆಸ್ಪೆಕ್ಟ್ನ ಬಂದು ಕನ್ಸ್ಟ್ರಕ್ಷನ್ ಕಮಿಟಿ ಚೇರ್ಮನ್ ಆದಂಥ ನೃಪೇಂದ್ರ ಮಿಶ್ರಾ ಅವ್ರು ಮಾಡ್ಕೊಂಡಿದ್ದಾರೆ.
ಹ್ಞೂ
ಅಯೋಧ್ಯೆಯಲ್ಲೇ ಇದ್ದು ಅಲ್ಲಿ ಸ್ಪಿರಿಚುವಲ್ ಇರ್ಬೋದು, ಒಂದು ಕಮ್ಯುನಿಕೇಷನ್ ಇರ್ಬೋದು, ಮತ್ತು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನೆಲ್ಲ ನಮ್ಮ ಗೋವಿಂದದೇವಗಿರಿ ಮಹಾರಾಜ್ ಇರ್ಬೋದು, ನಮ್ಮ ಪೇಜಾವರ್ ಶ್ರೀಗಳಾಗಿರ್ಬೋದು, ಅವರು ಗಮನ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಈ ರೀತಿಯಲ್ಲಿ ಪ್ರತಿಯೊಬ್ಬರು ಸಹ ಇದೊಂದು ಬರೀ ದೇವಸ್ಥಾನ ಮಾತ್ರ ಅಲ್ಲ, ಇದೊಂದು ಪೂಜೆ ರೀತಿಯಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಈ 57,000 ಚದರ ಅಡಿಯಷ್ಟು ವಿಸ್ತಾರವಾಗಿದೆ ಇದು ಅಂತ ಹೇಳಿ, ಜೊತೆಗೆ ಬಹಳ ದೊಡ್ಡ ಬೃಹತ್ತಾಕಾರವನ್ನು ಹೊಂದಿದೆ. ಜೊತೆಗೆ ಆಧುನಿಕ ಟಚ್ ಹೇಗೆ ಸಿಕ್ಕಿದೆ ಅಂತ ಹೇಳಿ, ಯಾಕಂದರೆ ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಹೋಲಿಕೆ ಮಾಡಿದ್ರೆ ಆ ಆಧುನಿಕತೆಯಿಂದ ನಾವು ಬಹಳಷ್ಟು ಮುಂದುವರೆದಿದ್ದೇವೆ ಅಂತ ಹೇಳಿ. ಸೊ ಆಧುನಿಕತೆಯನ್ನು ನಾವು ಹೇಗೆ ಅಲ್ಲಿ ವೀಕ್ಷಣೆ ಮಾಡ್ಬೋದು ಅಂತ ಹೇಳಿ.
ಹೌದು ನೋಡಿ, ಆಧುನಿಕತೆಯಲ್ಲಿ ವೀಕ್ಷಣೆ ಅಂದರೆ ಒಂದು ಇಷ್ಟು ಸಮಯದಲ್ಲಿ ಪೂರ್ಣಗೊಳ್ಳೋದಕ್ಕೆ ಕಾರಣನೇ ನಮಗೆ ಒಂದು ಆಧುನಿಕತೆಯ ಸಹಾಯ ಅಂತಲೇ ಹೇಳ್ಬೋದು.
ಹ್ಞೂ ಕರೆಕ್ಟ್ ಹ್ಞೂ
ಯಾಕಂದರೆ ಇಷ್ಟು ದೊಡ್ಡದಾದ ಮಂದಿರವನ್ನು ನಾವು ಇಷ್ಟು ಸಮಯದಲ್ಲಿ ಕಟ್ಟೋದು ಭಾಳ ಕಷ್ಟ.
ಹ್ಞೂ ಹ್ಞೂ
ನೀವು ನೋಡ್ಬೋದು, ನಮಗೆ ಬೇಲೂರು ಹಳೆಬೀಡು ದೇವಸ್ಥಾನಗಳೆಲ್ಲ 100-150 ವರ್ಷಗಳಿಂದ ಮಾಡಿದ್ದಾರೆ ಅಂತಲೇ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆದರೆ ಇದು 4 ವರ್ಷಗಳಲ್ಲಿ ಪೂರ್ಣಗೊಂಡಿದೆ ಅಂದರೆ ನಮ್ಮ ಆಧುನಿಕತೆಯ ಒಂದು ಸಹಾಯದಿಂದ ಪೂರ್ಣಗೊಂಡಿದೆ. ನೀವು ಹೇಳೋದಾದರೆ ಟ್ರಾನ್ಸ್ಪೋರ್ಟೇಷನ್ಸ್ ಆಫ್ ಸ್ಟೋನ್ ಮೂವ್ಮೆಂಟ್ ಇರ್ಬೋದು, ಮೊಬಿಲಿಟಿ ಆಫ್ the stones ಇರ್ಬೋದು,
ಹ್ಞೂ ಹ್ಞೂ
ಈಗ ನಮಗೆ ಇರುವಂತಹ ಒಂದು ಉಪಕರಣಗಳು, ಕಟಿಂಗ್ ಆ್ಯಂಡ್ ಗ್ರೈಂಡಿಂಗ್ ಮಿಷಿನ್ಸ್ ಇರ್ಬೋದು, ಇದೆಲ್ಲರ ಬಳಕೆಯಿಂದ ನಾವು ಕೆಲಸವನ್ನು ಜಲ್ದಿ ಮತ್ತು ಚೆನ್ನಾಗಿ ಎರಡವನ್ನು ಮಾಡೋ ಒಂದು ಅವಕಾಶ.
ಹ್ಞೂ ಹ್ಞೂ
ಜೊತೆಗೆ ಎಲ್ಲ ಶಿಲ್ಪಿಗಳನ್ನು ಒಗ್ಗೂಡಿಸುವಂತಹ ಒಂದು ಸಮಯನೂ ಸಹ ಆಗಿತ್ತು. ಯಾಕಂದರೆ ಹೈಲಿ ಸ್ಕಿಲ್ಡ್ ಆರ್ಟಿಷಿಯನ್ಸ್ ಒಟ್ಟಿಗೆ ಒಂದು ಗುಂಪಾಗಿರೋದು ಭಾಳ ಕಷ್ಟ. ಆದರೆ ಅಯೋಧ್ಯೆ ಅಂತ ಕೂಡಲೇ ಪ್ರತಿಯೊಬ್ಬ ಶಿಲ್ಪಿಗಳು ಸಹ ಅವರು ಬಂದು ಮಾಡೋಕ್ಕೆ ಒಪ್ಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಶಿಲ್ಪಿಗಳು ಈ ಒಂದು ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ದೇಶಕ್ಕೆ ಒಂದು ಉತ್ತಮ ಒಂದು ಬೃಹದಾಕಾರದ ದೇವಸ್ಥಾನವನ್ನು ಸಮರ್ಪಣೆ ಮಾಡಿದ್ದಾರೆ ಅಂತಲೇ ಭಾವಿಸ್ತೇನೆ.
ಮಾಡಿಲ್ಲ ಅನ್ನೋದು ಬಹಳ ಗಮನ ಸೆಳೀತಾ ಇದೆ. ಇತ್ತೀಚಿನ ಕಟ್ಟಡಗಳು ಯಾವುದೇ ನೋಡಿದ್ರೂ ಕೂಡ ಈ ಉಕ್ಕು ಮತ್ತು ಕಬ್ಬಿಣ, ಸ್ಟೀಲ್ ಅಥವಾ ಕಬ್ಬಿಣವನ್ನು ಬಳಸದಂಥ ಬಿಲ್ಡಿಂಗ್ಗಳನ್ನ ಹುಡುಕಬೇಕಾಗಿದೆ ಇತ್ತೀಚೆಗಂತೂ. ಯಾಕಂತ ಹೇಳಿದ್ರೆ ಇತ್ತೀಚೆಗಷ್ಟೇ ನಾವು ಬಹಳ ದೊಡ್ಡ ಕಟ್ಟಡ ನಿರ್ಮಾಣ ಮಾಡಿದ್ದು ಅಂದರೆ ನೂತನ ಸಂಸತ್ ಭವನ ಉದ್ಘಾಟನೆ ಆಯಿತು, ಅದು ಕೂಡ ನಿರ್ಮಾಣವಾಗಿದೆ. ಬಟ್ ಇಲ್ಲಿ ಬಹಳ ವಿಶೇಷತೆ ಅಂದರೆ ಇಲ್ಲಿ ಉಕ್ಕೇ ಬಳಸಿಲ್ಲ, ಸ್ಟೀಲ್ ಬಳಸಿಲ್ಲ, ಕಬ್ಬಿಣ ಬಳಸಿಲ್ಲ ಅಂತ ಹೇಳಿದ್ರೆ ಅದ್ರ ವಿನ್ಯಾಸ ಯಾವ ರೀತಿ ಯೋಜನೆ ಮಾಡಲಾಗಿದೆ ಅಂತ ಹೇಳಿ.
ಸರ್, ಇದು ನಮಗೆ ಹೊಸದಲ್ಲ, ಅದು ಶತಮಾನಗಟ್ಟಲೆಯಿಂದ ಮಾಡಿ ಬಂದಿದ್ವಿ.
ಹ್ಞೂ
ಏಕೆಂದರೆ ಈಗ ನೀವು ಉದಾಹರಣೆ ತಗೊಂಡ್ರೆ ನಮ್ಮ ಬೇಲೂರು ಹಳೆಬೀಡು ಸಹ ನಮಗೆ 900 ವರ್ಷಗಳ ಮೇಲಾಗಿದೆ. ಅಲ್ಲೂ ಸಹ ಎಲ್ಲೂ ಕಬ್ಬಿಣ ಆಗಲಿ ನಮಗೆ ಸಿಮೆಂಟ್ ಆಗಲಿ ಬಳಸಿಲ್ಲ. ಇಂಟರ್ಲಾಕಿಂಗ್ ಸಿಸ್ಟಮಲ್ಲಿ ದೇವಸ್ಥಾನ ನಿರ್ಮಾಣ ಮಾಡುವಂಥದ್ದನ್ನು ನಾವು ಸುಮಾರು ಸಾವಿರಾರು ವರ್ಷಗಳಿಂದಲೇ ಕಲಿತಂಥ ವಿದ್ಯೆ ಅದು ನಮಗೆ.
ಹ್ಞೂ
ಮಧ್ಯದ ಸಮಯದಲ್ಲಿ ನಾವು ಈ ಕಾಂಕ್ರೀಟ್ ಮತ್ತು ಸಿಮೆಂಟ್, ಸ್ಟೀಲ್ ಬಳಕೆಯ ಮುಖಾಂತರ ಕಟ್ಟಡಗಳನ್ನ ಕಟ್ಟೋದು ಅಭ್ಯಾಸ ಮಾಡ್ಕೊಂಡಿದ್ವಿ.
ಹ್ಞೂ
ಆದರೆ ಇಲ್ಲಿ ಅದರ ಬಗ್ಗೆ ಒಂದು ಅಧ್ಯಯನ ಮಾಡಿ, ಪ್ರತಿಯೊಂದನ್ನು ಸಹ ರಿಸರ್ಚ್ ಮಾಡಿ, ನಾ ಆಗಲೇ ಹೇಳಿದಾಗೆ ಟೆಕ್ನಿಕಲ್ ಆಸ್ಪೆಕ್ಟ್ಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಎಷ್ಟು ಮಟ್ಟಕ್ಕೆ ಅಂದರೆ ನೀವೆಲ್ಲ ಹಾಕಿರೋ ಪ್ರತಿಯೊಂದು ಕಲ್ಲು ಟೆಸ್ಟ್ ಆಗಿದೆ.
ಹ್ಞೂ ಹ್ಞೂ
ಅದನ್ನು ಜವಾಬ್ದಾರಿಯನ್ನು ನಮಗೆ ನಮ್ಮ ಕರ್ನಾಟಕದಲ್ಲೇ ಇರುವಂತಹ Indian Institute of Rock Mechanics ಮಾಡಿದೆ.
ಹ್ಞೂ
ಪಾಯದಿಂದ ಹಿಡಿದು ಗೋಪುರದ ತನಕ ಹಾಕಿರೋ ಕಲ್ಲು ಸೈಂಟಿಸ್ಟ್ ಜೊತೆಗೆ ಒಬ್ಬ ಶಿಲ್ಪಿನೂ ಸಹ ಟೆಸ್ಟಿಂಗ್ ಮಾಡಬೇಕು.
ಓಕೆ.
ಈ ರೀತಿಯಿಂದ ಪ್ರತಿಯೊಂದು ಕೇರ್ನ ತಗೊಂಡಿದ್ದಾರೆ. ಇಂಟರ್ಲಾಕಿಂಗ್ ಸಿಸ್ಟಮ್ಗೆ ಈಗಿನ ಸಮಯದಲ್ಲಿ ನಮಗೆ ಸ್ವಲ್ಪ ಕ್ಯಾಡ್ ಡಿಸೈನ್ದು ಸಪೋರ್ಟ್ ಇದೆ. ಯಾವ ಪಿಲ್ಲರ್ಸು ಯಾವ ಇಂಟರ್ಲಾಕಿಂಗ್ ಸಿಸ್ಟಮ್ ಮಾಡ್ಬೋದು, ಆ ನಾಲೆಜ್ ಒಂದನ್ನು ನಾವು ರಿಸರ್ಚ್ ಮಾಡಿ ತಿಳ್ಕೊಂಡಿರೋದ್ರಿಂದ, ಅದಂಥ ಒಂದು ಟೀಮ್ ಇಲ್ಲಿ ವರ್ಕ್ ಮಾಡಿರೋದ್ರಿಂದ ಇವೆಲ್ಲವೂ ಸಾಧ್ಯವಾಗಿದೆ. ಯಾಕಂದರೆ ಪ್ರತಿಯೊಂದು ಬೇರ್ ಲೋಡಿಂಗ್ ಇರ್ಬೋದು, ಎಷ್ಟು ದಪ್ಪ ಆಗುತ್ತಾ ಒಂದು ಕೆಳಗಡೆ ಬರ್ತಾ ಬರ್ತಾ ಕೆಳಗಡೆ ದಪ್ಪ.